ಸ್ಯಾಂಡಲ್ವುಡ್ಗೆ ಪ್ರವೇಶ ಮಾಡಿದಾಗಿನಿಂದಲೂ ಯಶಸ್ಸಿನ ಪ್ರಯಾಣದಲ್ಲೇ ಇರುವಂತಹ ನಟಿ ರಶ್ಮಿಕಾ ಮಂದಣ್ಣ ಒಂದಲ್ಲ ಒಂದು ವಿವಾದಕ್ಕೆ ಸಿಲುಕಿಕೊಳ್ತಿದ್ದಾರೆ. ನಟಿ ರಶ್ಮಿಕಾ ಮಂದಣ್ಣ ಈ ಹಿಂದೆ ಕನ್ನಡಿಗರನ್ನ ಕೆಣಕಿ ಹಲವು ಹೇಳಿಕೆ ನೀಡುವ ಮೂಲಕ ವಿವಾದವನ್ನ ಸೃಷ್ಟಿ ಮಾಡಿದ್ರು. ಇದೀಗ ರಶ್ಮಿಕಾ ಮಂದಣ್ಣ ಮತ್ತೊಂದು ಹೇಳಿಕೆ ನೀಡಿದ್ದು, ಕೊಡವ ಸಮುದಾಯದಿಂದ ಫಿಲ್ಮ್ ಇಂಡಸ್ಟ್ರಿಗೆ ಯಾರೂ ಬಂದಿಲ್ಲ, ಕೊಡವ ಸಮುದಾಯದ ಮೊದಲ ನಟಿ ನಾನು ಅಂತ ಸಂದರ್ಶನವೊಂದರಲ್ಲಿ ನಟಿ ರಶ್ಮಿಕಾ ಮಂದಣ್ಣ ಹೇಳಿಕೆ ನೀಡುವ ಮೂಲಕವಾಗಿ ಮತ್ತೊಂದು ವಿವಾದವನ್ನ ಸೃಷ್ಟಿ ಮಾಡಿದ್ದಾರೆ. ಕೆಲ ದಿನಗಳಿಂದ ವಿವಾದಗಳಿಂದ ದೂರ ಇದ್ದಂತಹ ನಟಿ ಇದೀಗ ಇತ್ತೀಚೆಗೆ ನೀಡಿದ ಸಂದರ್ಶನವೊಂದರಲ್ಲಿ ನೀಡಿರುವಂತಹ ಹೇಳಿಕೆ ಸಾಮಾಜಿಕ ಮಾಧ್ಯಮದಲ್ಲಿ ಭಾರೀ ಚರ್ಚೆಗೆ ಕಾರಣವಾಗಿದೆ. ತಾನು ಕೊಡವ ಸಮುದಾಯದಿಂದ ಸಿನಿಮಾ ಇಂಡಸ್ಟ್ರಿಗೆ ಪ್ರವೇಶಿಸಿದ ಮೊದಲ ಮಹಿಳೆ ಅಂತ ಹೇಳಿಕೆ ಕೊಟ್ಟಿದ್ದಾರೆ. ರಶ್ಮಿಕಾ ಮಂದಣ್ಣ ಅವರ ಈ ಹೇಳಿಕೆಗೆ ಕೊಡವ ಸಮುದಾಯದ ಇತರ ನಟಿಯರಿಂದ ತೀವ್ರ ಆಕ್ರೋಶ ವ್ಯಕ್ತವಾಗಿದೆ. ನಟಿ ಪ್ರೇಮ, ನಿಧಿ ಸುಬ್ಬಯ್ಯ, ಹರ್ಷಿಕಾ ಪೂಣಚ್ಚ, ಶುಭ್ರಾ ಅಯ್ಯಪ್ಪ ಸೇರಿದಂತೆ ಹಲವು ನಟಿಯರು ಈಗಾಗಲೇ ಕನ್ನಡ ಇಂಡಸ್ಟ್ರಿಯಲ್ಲಿ ಇದ್ದಾರೆ. ಕನ್ನಡ ಮಾತ್ರವಲ್ಲದೆ ನಟಿ ಪ್ರೇಮ ಹಲವು ಭಾಷೆಗಳಲ್ಲಿ ನಟಿಸಿ ಖ್ಯಾತಿ ಪಡೆದಿದ್ದಾರೆ. ಆದರೆ ನಟಿ ರಶ್ಮಿಕಾ ಅವರಿಗೆ ತಮ್ಮದೇ ಸಮುದಾಯದ ಇತಿಹಾಸದ ಬಗ್ಗೆ ಗೊತ್ತಿಲ್ಲ. ಈ ಎಲ್ಲ ಬೆಳವಣಿಗೆಗಳ ನಡುವೆ ನಟಿ ನಿಧಿ ಸುಬ್ಬಯ್ಯ ಮಾತನಾಡಿ, ಇಂತಹ ಸ್ಟೇಟ್ಮೆಂಟ್ಗಳಿಗೆಲ್ಲ ನಾನು ರಿಯಾಕ್ಟ್ ಮಾಡೋದಿಲ್ಲ, ಇದು ಜಸ್ಟ್ ಜೋಕ್ ಅಷ್ಟೇ. ಅವರು ಏನು ಯೋಚನೆ ಮಾಡಿಕೊಂಡು ಹಾಗೆ ಹೇಳಿದಾರೋ ಗೊತ್ತಿಲ್ಲ, ಆದರೆ ಅವರು ಹೇಳಿದ್ರು ಅನ್ನೋ ಕಾರಣಕ್ಕೆ ಅದು ನಿಜವೂ ಆಗೋದಿಲ್ಲ. ಪ್ರೇಮ ಅವರು ದೊಡ್ಡ ಲೆಜೆಂಡ್ ಆಗಿದ್ದಾರೆ, ನಾನು ಅವರ ದೊಡ್ಡ ಅಭಿಮಾನಿ. ರೇಷ್ಮಾ ನಾಣಯ್ಯ ಹಾಗೂ ನಾನು ಕೊಡಗಿನಿಂದಲೇ ಬಂದಂಥವರು. ಕೊಡಗು ಸಮುದಾಯದಿಂದ ಬಂದಂತಹ ಮೊದಲ ಸೂಪರ್ ಸ್ಟಾರ್ ಅಂದ್ರೆ ಪ್ರೇಮ ಅವರು ಅಂತ ಹೇಳುವ ಮೂಲಕವಾಗಿ ನಟಿ ರಶ್ಮಿಕಾ ಹೇಳಿಕೆಗೆ ನಿಧಿ ಸುಬ್ಬಯ್ಯ ಅವರು ಕೂಡ ಟಾಂಗ್ ಕೊಟ್ಟಿದ್ದಾರೆ. ಇನ್ನು ತನಿಷಾ ಕುಪ್ಪಂಡ ಅವರು ಸಹ ಪ್ರತಿಕ್ರಿಯೆ ನೀಡಿ, ಕೆಲವೊಮ್ಮೆ ಕೆಲವೊಂದು ಸ್ಟೇಟ್ಮೆಂಟ್ಗಳಿಗೆ ನಗಬೇಕೋ ಅಥವಾ ಅಳಬೇಕೋ ಅನ್ನೋದೇ ಗೊತ್ತಾಗೋದಿಲ್ಲ. ನಮ್ಮ ಕೊಡವ ಕಮ್ಯುನಿಟಿಯಿಂದ ಬಂದು ರಶ್ಮಿಕಾ ಅವರು ಹೆಸರು ಮಾಡಿದ್ದಾರೆ ಅಂದ್ರೆ ಹೌದು, ಅದನ್ನ ಒಪ್ಪಿಕೊಳ್ಳುತ್ತೇನೆ. ಒಳ್ಳೆಯ ಸಿನಿಮಾಗಳನ್ನ ಮಾಡ್ತಿದ್ದಾರೆ ಅನ್ನೋದಕ್ಕೆ ಒಬ್ಬ ನಟಿಯಾಗಿ ನನಗೆ ಖುಷಿ ಇದೆ. ಆದರೆ ರಶ್ಮಿಕಾ ಅವರೇ ಮೊದಲ ವ್ಯಕ್ತಿ ಆಗಿದ್ರು ಅಂದ್ರೆ ಅವರಿಗೆ ಒಂದು 200 ವರ್ಷ ಆಗಿರಬಹುದು ಅಂತ ಟಾಂಗ್ ಕೊಟ್ಟಿದ್ದಾರೆ. ನಮ್ಮಲ್ಲಿ ಬಹಳಷ್ಟು ಹೆಸರು ಮಾಡಿದಂತಹ ನಟಿ ಪ್ರೇಮ ಅವರಿದ್ದಾರೆ. ಡೈಸಿ ಬೋಪಣ್ಣ, ಹರ್ಷಿಕಾ ಪೂಣಚ್ಚ, ರೇಷ್ಮಾ ನಾಣಯ್ಯ ಸೇರಿದಂತೆ ಹಲವು ನಟಿಯರು ನಮ್ಮ ಸಮುದಾಯದಿಂದ ಬಂದವರಿದ್ದಾರೆ ಅಂತ ಹೇಳಿದ್ದಾರೆ. ಕೆಲವೊಬ್ಬರಿಗೆ ಕೆಲವೊಮ್ಮೆ ಕನ್ನಡದ ಬಗ್ಗೆ ಮಾತನಾಡಬೇಕು ಅಂತನಿಸುತ್ತೆ, ಇನ್ನೊಮ್ಮೆ ಊರಿನ ಬಗ್ಗೆ ಮಾತನಾಡಬೇಕು ಅಂತನಿಸುತ್ತೆ. ನಾವು ಪರ್ಫೆಕ್ಟ್ ಅನ್ನೋದನ್ನ ತೋರಿಸ್ಕೊಳ್ಬೇಕು ಅನ್ನೋ ಭರದಲ್ಲಿ ತಮ್ಮನ್ನ ತಾವೇ ಬೀಳಿಸಿಕೊಳ್ತಿದ್ದಾರೆ ಅಂತ ಅನಿಸುತ್ತೆ ಅಂತ ರಶ್ಮಿಕಾ ಅವರ ಹೆಸರು ಹೇಳದೆ ತನಿಷಾ ಕುಪ್ಪಂಡ ರಿಯಾಕ್ಟ್ ಮಾಡಿ ಟಾಂಗ್ ಕೊಟ್ಟಿದ್ದಾರೆ. ಈ ರೀತಿಯಾಗಿ ರಶ್ಮಿಕಾ ಹೇಳಿಕೆಗೆ ಸಾಕಷ್ಟು ಆಕ್ರೋಶ ಕೇಳಿಬಂದಿದೆ. ಇನ್ನು ಪ್ರೇಮ ಎವರ್ಗ್ರೀನ್ ನಟಿ, ಕನ್ನಡ ಮಾತ್ರ ಅಲ್ಲ ಬೇರೆ ಭಾಷೆಯಲ್ಲೂ ಕಮಾಲ್ ಮಾಡಿದಂತಹ ಚೆಲುವೆ. 90ರ ದಶಕದಲ್ಲಿ ಮಿಂಚಿದ್ದ ಮಹಾನಟಿ, ದಶಕಗಳ ಕಾಲ ಸ್ಯಾಂಡಲ್ವುಡ್ನಲ್ಲಿ ಮಹಾರಾಣಿಯಾಗಿ ಮೆರೆದಿದ್ದವರು. ಕೊಡವ ಸಮುದಾಯದಿಂದ ಬಂದಂತಹ ಪ್ರೇಮ ಅವರು ಓಂ, ಉಪೇಂದ್ರ, ಚಂದ್ರಮುಖಿ ಪ್ರಾಣಸಖಿ, ಕನಸುಗಾರ, ನಮ್ಮೂರ ಮಂದಾರ ಹೂವೆ, ಯಜಮಾನ ಸೇರಿದಂತೆ ಹಾಗೆ ತೆಲುಗಿನಲ್ಲೂ 27 ಸಿನಿಮಾ ಸೇರಿ ಸೌತ್ ಇಂಡಿಯಾದ ಎಲ್ಲಾ ಭಾಷೆಗಳಲ್ಲೂ ಸೇರಿಸಿ 80ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಮಿಂಚಿದ್ದ ಮೋಹಕ ತಾರೆ.
ಸೌತ್ ಇಂಡಸ್ಟ್ರಿಯನ್ನ ಆಳಿದ್ದ ಕೂರ್ಗ್ನ ಹೆಣ್ಣು ಮಗಳು. ಅಂತಹ ನಟಿಯ ಸಾಧನೆಯನ್ನ ಕಡೆಗಣಿಸಿ ರಶ್ಮಿಕಾ ಮಾತನಾಡಿ ಎಡವಟ್ಟನ್ನ ಮಾಡಿಕೊಂಡಿದ್ದಾರೆ. ಅಷ್ಟಕ್ಕೂ ಓಂ ಸಿನಿಮಾ ರಿಲೀಸ್ ಆದಂತಹ ಸಂದರ್ಭದಲ್ಲಿ ರಶ್ಮಿಕಾ ಹುಟ್ಟೇ ಇರಲಿಲ್ಲ. ರಶ್ಮಿಕಾ ಕಣ್ಣು ಬಿಡೋಕ್ಕೂ ಮುನ್ನವೇ ಪ್ರೇಮ ಅವರು ಕನ್ನಡ ಚಿತ್ರರಂಗವನ್ನ ಆಳಿದವರು. 1994ರಲ್ಲೇ ಸ್ಯಾಂಡಲ್ವುಡ್ಗೆ ಕಾಲಿಟ್ಟಂತಹ ನಟಿ ಪ್ರೇಮ ಕನ್ನಡ, ತಮಿಳು, ಸುಮಾರು 27 ತೆಲುಗು ಸಿನಿಮಾ ಸೇರಿ ಮಲಯಾಳಂನಲ್ಲೂ ಕಮಾಲ್ ಮಾಡಿದ್ದಾರೆ. ಇನ್ನು 2003ರಲ್ಲಿ ಎಂಟ್ರಿಯಾದ ಮತ್ತೊಬ್ಬ ಕೊಡವತಿ ಡೈಸಿ ಬೋಪಣ್ಣ ಬಾಲಿವುಡ್ ಸೇರಿ ಬಹುಭಾಷೆಗಳಲ್ಲಿ ನಟಿಸಿದ್ದಾರೆ. 2008ರಲ್ಲೇ ಹರ್ಷಿಕಾ ಪೂಣಚ್ಚ ಬಣ್ಣದ ಲೋಕಕ್ಕೆ ಬಂದಂತವರು. ಇನ್ನು 2009ರಲ್ಲಿ ಬಂದಂತಹ ನಿಧಿ ಸುಬ್ಬಯ್ಯ ಅವರು ಸೌತ್ ಇಂಡಿಯಾ ಸೇರಿ 4 ಹಿಂದಿ ಸಿನಿಮಾಗಳಲ್ಲೂ ನಟಿಸಿದ್ದಾರೆ. 2012ರಲ್ಲಿ ಶುಭ್ರಾ ಅಯ್ಯಪ್ಪ ಬಂದಿದ್ರೆ 2022ರಲ್ಲಿ ತಪಸ್ವಿನಿ ಪೂಣಚ್ಚ ಫಿಲ್ಮ್ ಫೀಲ್ಡ್ಗೆ ಬಂದಿದ್ದಾರೆ. ಆದರೆ ಇವೆಲ್ಲವನ್ನ ಕಡೆಗಣಿಸಿ ಸಂದರ್ಶನವೊಂದರಲ್ಲಿ ನಟಿ ರಶ್ಮಿಕಾ ಮಂದಣ್ಣ ಅವರು, ನನ್ನ ಮೊದಲ ಚೆಕ್ ಸಿಕ್ಕಾಗ ಮನೆಯಲ್ಲಿ ಏನೆಲ್ಲ ಮಾತನಾಡ್ತಿದ್ರು ಅಂತ ನನಗೆ ನೆನಪಿದೆ. ಅದು ಸುಲಭವೂ ಆಗಿರಲಿಲ್ಲ. ಯಾಕಂದ್ರೆ ಕೂರ್ಗ್ ಸಮುದಾಯದಲ್ಲಿ ಯಾರೂ ಸಿನಿಮಾ ಜಗತ್ತಿಗೆ ಬಂದಿರಲಿಲ್ಲ. ನನಗನಿಸುತ್ತೆ ಇಡೀ ಸಮುದಾಯದಲ್ಲಿ ನಾನೇ ಮೊದಲು ಇಂಡಸ್ಟ್ರಿಗೆ ಬಂದಿದ್ದು ಅಂತ ರಶ್ಮಿಕಾ ಹೇಳಿಕೊಂಡಿದ್ದಾರೆ. ರಶ್ಮಿಕಾ ಹೇಳಿಕೆ ವಿವಾದ ಹುಟ್ಟು ಹಾಕಿರೋದೇನೋ ನಿಜ. ಆದರೆ ತನ್ನನ್ನು ತಾನು ಹೊಗಳೋ ಭರದಲ್ಲಿ ತನ್ನ ಸಮುದಾಯದ ಇತಿಹಾಸವೇ ಗೊತ್ತಿಲ್ಲದೆ ತನ್ನ ಕಿವಿಗೆ ತಾನೇ ಹೂ ಇಟ್ಕೊಂಡಿದ್ದಾರೆ ಅನ್ನೋದಂತೂ ಸರಿ. ಇನ್ನು ಕೊಡವ ಸಮುದಾಯದಿಂದಲೂ ಈ ಬಗ್ಗೆ ತೀವ್ರ ಆಕ್ರೋಶ ಕೇಳಿಬಂದಿದೆ. ಕೂರ್ಗು ಕಮ್ಯುನಿಟಿಯಿಂದ ತಾನೇ ಮೊದಲು ನಟಿಯಾಗಿದ್ದು ಅಂತ ಹೇಳೋ ಮೂಲಕವಾಗಿ ಅಲ್ಲಿಯವರೆಗೂ ಆ ಸಮುದಾಯ ಹಿಂದುಳಿದಿತ್ತು ಅನ್ನೋ ಅರ್ಥದಲ್ಲಿ ಮಾತನಾಡಿದ್ದು ಎಷ್ಟು ಸರಿ ಅಂತ ಪ್ರಶ್ನಿಸಲಾಗ್ತಾ ಇದೆ. ಹೀಗಾಗಿ ರಶ್ಮಿಕಾ ವಿರುದ್ಧ ಮಾತಿನ ಮೇಲೆ ನಿಗಾ ಇರಲಿ ಅಂತ ಆಕ್ರೋಶ ವ್ಯಕ್ತವಾಗಿದೆ.